antarmana ದಲ್ಲಿ ಮಕ್ಕಳಿಗೆ ಮಂತ್ರದೀಕ್ಷೆ ಇದೆ. ನವರಾತ್ರಿಯ 7ನೇ ದಿನ ಸರಸ್ವತಿ ಪೂಜೆಯನ್ನ ನಾವೆಲ್ಲರೂ ಮಾಡ್ತಾ ಇರ್ತೀವಿ. ಇಂತಹ ಒಂದು ಸುಸಂದರ್ಭದಲ್ಲಿ ಮೂಲಾ ನಕ್ಷತ್ರದಲ್ಲಿ ಮಕ್ಕಳಿಗೆ ಮಂತ್ರದೀಕ್ಷೆ ಆದ್ರೆ ಆ ಮಕ್ಕಳು ಹಿಂದೆ ತಿರುಗಿ ನೋಡೋದಿಲ್ಲ, ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಯಾವುದೇ ಮೌಢ್ಯಗಳಿಗಾಗ್ಲಿ ಅಥವಾ ತೊಂದರೆಗಳಿಗಾಗಿ ಸಿಕ್ಕಾಕೊಳ್ಳೋದಿಲ್ಲ. ನೆನಪಿನ ಶಕ್ತಿ, ಜ್ಞಾಪಕ ಶಕ್ತಿ, ಹಾಗೆ ಅವರಲ್ಲಿರ್ತಕ್ಕಂಥ ಸಾಮರ್ಥ್ಯ, ಶಕ್ತಿ, ಕ್ರಿಯಾಶೀಲತೆ ಜಾಸ್ತಿ ಆಗುತ್ತೆ. ಓದ್ಬೇಕು ಅನ್ನೋ ಆಸೆ ಬರುತ್ತೆ. ಆ ಮಂತ್ರ ದೀಕ್ಷೆಯನ್ನ ಪಡ್ಕೊಂಡ್ಮೇಲೆ ಅವರಲ್ಲಿ ಸಾಕಷ್ಟು ಬದಲಾವಣೆ ಬರುತ್ತೆ, ಅಭಿವೃದ್ಧಿ ಆಗುತ್ತೆ. ಅವ್ರಿಗೆ ತಾವೇನು ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ಸ್ಪಷ್ಟವಾಗಿ ಮೂಡುತ್ತೆ. ಹಾಗಾಗಿ antarmana ದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಆನ್ಲೈನ್ ಅಲ್ಲಿ ಈ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಕೂತು ಈ ಒಂದು ಮಂತ್ರ ದೀಕ್ಷೆಯನ್ನು ಪಡ್ಕೊಳ್ಬಹುದು. ಇಲ್ಲಿ ಬರ್ತಾ ಇರ್ತಕ್ಕಂತಹ ನಂಬರ್ಗೆ ವಾಟ್ಸಪ್ ಮಾಡಿ ಡೀಟೇಲ್ಸ್ ಅನ್ನ ತಗೊಂಡು ಮಕ್ಕಳನ್ನ ಜಾಯಿನ್ ಮಾಡಿಸಿ ಮನೇಲೇ ಕೂತು ಅದ್ಭುತವಾದ ಶಕ್ತಿ ಪಡ್ಕೊಳ್ಳಿ. ತಂದೆ ತಾಯಿ ಚಿಂತೆ ಮಾಡೋದನ್ನು ಬಿಟ್ಟು ಅವ್ರಿಗೆ ಒಳ್ಳೇದನ್ನ ಕಲಿಸುವಂತ ಒಂದು ಪ್ರಯತ್ನವನ್ನ ಮಾಡಿ ಅಂತ ಹೇಳ್ತಾ, ನವರಾತ್ರಿಯ 5ನೇ ದಿನ ಸ್ಕಂದ ಮಾತಾ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ನವದುರ್ಗೆಯರ ಆರಾಧನೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಯಾರಿಗೆಲ್ಲ ಬೇಸರ ಇದೆಯೋ, ಕೋಪ ಇದೆಯೋ, ನೋವಿದೆಯೋ, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿರಬಹುದು ಅಥವಾ ಮಕ್ಕಳ ಒಂದು ಏಳಿಗೆ, ಅಥವಾ ಅವರ ವ್ಯಸನಗಳಲ್ಲಿ ಇದ್ದು ಅವರನ್ನ ಸರಿ ಮಾಡಕ್ ಆಗ್ತಾ ಇಲ್ಲ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಅಥವಾ ಮಕ್ಕಳಿಗೆ ಯಾರಿಂದನೋ ತೊಂದರೆ ಆಗ್ತಾ ಇದೆ, ಸ್ನೇಹಿತರಿಂದನೋ ಅಥವಾ ಬೇರೆ ದೃಷ್ಟಿ ಕಣ್ಣುಗಳು ಅವ್ರ ಮೇಲೆ ಬೀಳ್ತಾ ಇದೆ ಅಂತ ಅನ್ನೋ ತಾಯಂದ್ರೆಲ್ಲರೂ ಸಹ ಮಕ್ಕಳಿಗೋಸ್ಕರ ಸ್ಕಂದ ಮಾತಾ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಜೊತೆಗೆ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ಬರಬೇಕು, ಅವರು ಒಳ್ಳೆಯ ರೀತಿನಲ್ಲಿ ನಡಿಬೇಕು, ಅವರ ಮರ್ಯಾದೆಗೆ ಘನತೆಗೆ ಯಾವುದೇ ರೀತಿ ಧಕ್ಕೆ ಬರಬಾರ್ದು, ಅವರ ಆಯಸ್ಸಿಗೆ ಕಂಟಕ ಬರಬಾರ್ದು, ಒಟ್ಟಾರೆಯಾಗಿ ಮನೆಯಲ್ಲಿ ರಕ್ಷಣೆ ಸಿಗ್ಬೇಕು, ಮಕ್ಕಳಿಗೆ ರಕ್ಷಣೆ ಸಿಗ್ಬೇಕು. ಯಾರಿಂದನಾದ್ರೂ ತೊಂದರೆ ಆಗ್ತಾ ಇದ್ರೆ ಮಕ್ಕಳಿಗೆ, ಆ ಮಕ್ಕಳನ್ನ ತಾಯಂದ್ರು ಪ್ರೊಟೆಕ್ಟ್ ಮಾಡ್ಲೇಬೇಕಾಗುತ್ತೆ. ಸ್ಕಂದ ಮಾತಾದೇವಿಯನ್ನ ಆರಾಧನೆ ಮಾಡೋದ್ರಿಂದ ಇಷ್ಟೆಲ್ಲ ಒಳ್ಳೇದಾಗ್ತಾ ಇರುತ್ತೆ. ಪ್ರತಿಯೊಬ್ಬ ತಾಯಿಯ ಕರ್ತವ್ಯ ಇದು. ತಾಯಿ ಅಂತಂದ್ರೆ ವಾತ್ಸಲ್ಯ, ಮಮತೆ, ರಕ್ಷಣೆ ಕೊಡ್ತಕ್ಕಂಥವಳು, ಪ್ರೀತಿಯನ್ನ ತೋರಿಸ್ತಕ್ಕಂಥವಳು, ಎಲ್ಲರಿಂದನೂ ಕಾಪಾಡ್ತಕ್ಕಂಥವಳು. ಒಂದು ಕ್ಷಣನೂ ಮಕ್ಕಳನ್ನ ಬಿಟ್ಟು ಇರದೆ ಇದ್ರು, ತಾಯಿ ಹತ್ರ ಇದ್ರು ಇಲ್ಲದೆ ಇದ್ರು ಸಹ ಪ್ರತಿ ಕ್ಷಣ ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾರೆ. ಅಂತಹ ಪ್ರೀತಿ ಮಮತೆಯನ್ನ ಕೊಡ್ತಕ್ಕಂಥವಳು, ಅಂತಹ ಕಾಳಜಿಯನ್ನ ತೋರ್ಸ್ತಕ್ಕಂಥವಳು ಮಾತೃ ವಾತ್ಸಲ್ಯ ಅಂತಂದ್ರೆ ಆ ರೀತಿ ಇರುತ್ತೆ. ಮಕ್ಕಳಿಗೆ ತನಗೇನಾದ್ರೂ ಪರವಾಗಿಲ್ಲ, ಮಕ್ಕಳಿಗೇನು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ತಾಯಿ ಸದಾ ಯೋಚನೆ ಮಾಡ್ತಾ ಇರ್ತಾರೆ. ಅಂತಹ ತಾಯಂದ್ರು ನಮಗೂ ಇರಬೇಕು ಅಂತ ದೊಡ್ಡವರು ಯೋಚನೆ ಮಾಡ್ಬೇಕು. ಆ ತರ ಇರ್ತಕ್ಕಂತಹ ತಾಯಂದ್ರಿಗೆ ಯಾವತ್ತೂ ಧನ್ಯವಾದಗಳನ್ನ ಹೇಳ್ತಾ ಇರ್ಬೇಕು. ತಮ್ಮ ಮಕ್ಕಳು ಸಹ ಆ ರೀತಿನೇ ಇರ್ಬೇಕು ಅಂತ ಹೇಳ್ಬೇಕು. ಎಷ್ಟೊಂದ್ ಜನ ಹೇಳ್ತಾ ಇರ್ತಾರ, ಹಿಂದಿನ ಕಾಲದ ನಮ್ ತಂದೆ ತಾಯಿಗೆ ನಾವ್ ಎದುರ್ಕೊಳ್ತಾ ಇದ್ವಿ, ಅವ್ರ ಮುಂದೆ ನಿಂತ್ಕೊಳ್ತಾ ಇರ್ಲಿಲ್ಲ, ಅವ್ರು ಹಾಕಿದ ಗೆರೆ ದಾಟ್ತಾ ಇರ್ಲಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ತಮ್ಮ ಮಕ್ಳು ಹಾಗಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಮಕ್ಕಳು ಯಾವ ರೀತಿ ಇದ್ರೂನು ಸಹ ಮಕ್ಕಳು ತಾಯಿಗೆ ಮಕ್ಕಳೇ. ಆದ್ರಿಂದ ಅವ್ರೇನೇ ಚೇಷ್ಟೆ ಮಾಡಿದ್ರು, ಏನೇ ತಪ್ಪು ಹಾದಿ ಹಿಡಿದ್ರು ಸಹ ಅವರನ್ನ ಸರಿ ದಾರಿಗೆ ತರ್ತಕ್ಕಂಥದ್ದು ಆ ದುರ್ಗಾದೇವಿಯ ಆಶೀರ್ವಾದದಿಂದ ಮಾತ್ರ ಸಾಧ್ಯ ಆಗುತ್ತೆ.
ನಮಗೆ ಎಷ್ಟೇ ಪ್ರೀತಿ ಇದ್ರು, ಕಾಳಜಿ ಇದ್ರು ಅವರನ್ನ ತಿದ್ದಿ ತೀಡುವಂತಹ ಒಂದು ಸ್ಥೈರ್ಯ, ಧೈರ್ಯ, ಪಾಸಿಟಿವ್ ಎನರ್ಜಿ ಅನ್ನೋದು ತಾಯಂದ್ರಿಗಿರ್ಬೇಕು. ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಸ್ಕಂದ ಮಾತಾ ದೇವಿಯನ್ನ ಆರಾಧನೆ ಮಾಡ್ಲೇಬೇಕು. ಇದು ಪ್ರತಿಯೊಂದು ಹೆಣ್ಣು ತನ್ನ ಕರ್ತವ್ಯ ಅಂತ ತಿಳಿದು ಮಾಡ್ಬೇಕು. ಪ್ರತಿಯೊಂದು ಹೆಣ್ಣು ತಾಯಿ ಆಗ್ತಾರೆ, ತಾಯಿ ಆಗ್ಲೇಬೇಕು. ಪ್ರತಿಯೊಂದಕ್ಕೂ ಒಂದು ಅದರದೇ ಆದ ಒಂದು ಸ್ಥಾನ, ಮಾನ, ಗೌರವ ಇರುತ್ತೆ, ಅದನ್ನ ಉಳಿಸ್ಕೊಳ್ಬೇಕು. ಸ್ಕಂದ ಮಾತಾ ಅಂತಂದ್ರೆ ಸ್ಕಂದನ ತಾಯಿ. ನಮ್ಗೆಲ್ಲ ತಿಳಿದಿರೋ ಹಾಗೆ ತಾಯಿ ಶಿವನನ್ನ ಒಲಿಸ್ಕೊಂಡು ಮದುವೆ ಮಾಡ್ಕೊಂಡು ಗರ್ಭವನ್ನ ಧರಿಸ್ತಾಳೆ. ತಾರಕಾಸುರನ್ನ ಸಂಹಾರ ಮಾಡೋದಕ್ಕೆ ಶಿವ ಮತ್ತು ಶಕ್ತಿಯರು ಒಂದಾಗ್ಬೇಕಾಗುತ್ತೆ. ದೇವಾನು ದೇವತೆಗಳ ಕೋರಿಕೆ ಇದೇ ಆಗಿರುತ್ತೆ. ತಾರಕಾಸುರನ ಅಟ್ಟಹಾಸ ಮೇರೆ ಮೀರಿ ಇಡೀ ಪ್ರಪಂಚಕ್ಕೆ ಮುಳುವಾದಾಗ, ಅವನು ಕಂಟಕ ಆದಾಗ ಆತನನ್ನು ಸಂಹಾರ ಮಾಡ್ಬೇಕು. ಅದಕ್ಕೋಸ್ಕರ ಶಿವ ಮತ್ತು ಪಾರ್ವತಿಯರ ಪುತ್ರ ಜನನ ಆಗ್ಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರಿಬ್ಬರ ಕಣ್ಣು ದೃಷ್ಟಿ ಒಂದು ಕಲಿತಾಗ, ಐಕ್ಯವಾದಾಗ ಶಿವನ ವೀರ್ಯ ಅನ್ನೋದು ಮತ್ತೆ ಪಾರ್ವತಿಯ ಅಂಡ ಅನ್ನೋದು ಅಲ್ಲಿ ಸೇರುತ್ತೆ. ಶಿವನ ವೀರ್ಯ ಎಷ್ಟು ಉಷ್ಣತೆ ಇತ್ತು ಅಂತಂದ್ರೆ ಅಷ್ಟು ತೇಜಸ್ಸು, ಶಕ್ತಿಶಾಲಿಯಾಗಿರ್ತಕ್ಕಂತಹ ವೀರ್ಯವನ್ನ ಧರಿಸೋದಕ್ಕೆ ಪಾರ್ವತಿ ಕೈನಲ್ಲಿ ಆಗೋದೇ ಇಲ್ಲ. ತುಂಬಾ ಕಷ್ಟ ಆಗುತ್ತೆ. ಜ್ವರ ಅನ್ನೋದು ಬರುತ್ತೆ. ಅಂದ್ರೆ ಉಷ್ಣ ಅನ್ನೋದು, ಕುಷ್ಮಾಂಡ ಅಂತ ನಾವು ಕೇಳ್ತೀವಲ್ಲ, ಈಗ ಗರ್ಭ ಧರಿಸುವಾಗ ಆ ಉಷ್ಣ ಅನ್ನೋದು ಅತ್ಯಂತ ಸಣ್ಣವಾದ ಒಂದು ವೀರ್ಯ ಅಂಡ ಎರಡು ಸೇರಿದಾಗ್ಲೂ ಅಷ್ಟು ತೇಜಸ್ಸು ಇರ್ತಕ್ಕಂತಹ ಆ ಒಂದು ಭ್ರೂಣವನ್ನ ಆಕೆ ತನ್ನ ಗರ್ಭದಲ್ಲಿ ಇಟ್ಕೊಳಕ್ ಆಗದೆ ಆಕೆ ತುಂಬಾ ಬಳಲ್ತಾ ಇರ್ತಾಳೆ. ಇದನ್ನ ನೋಡಿದಂತಹ ಗಂಗಾದೇವಿ ತಾನು ಆಕೆಯನ್ನ ರಕ್ಷಣೆ ಮಾಡ್ಬೇಕು ಅಂತ ಹೇಳಿ ಆ ಭ್ರೂಣವನ್ನ ತಾನು ಅತ್ಯಂತ ಶಾಂತವಾದ ತಣ್ಣನೆಯದಲ್ಲಿರ್ತಕ್ಕಂತಹ ಗಂಗಾದೇವಿ ತಾನು ಅದನ್ನ ರಕ್ಷಣೆ ಮಾಡ್ತೀನಿ, ಆ ಉಷ್ಣತೆಯನ್ನ ಕಡಿಮೆ ಮಾಡ್ತೀನಿ ಅಂತ ಹೇಳಿ ಆ ಒಂದು ಭ್ರೂಣವನ್ನ ಕಾಪಾಡೋದಕ್ಕೆ ನೋಡ್ತಾಳೆ. ಇದು ಹೇಗೋ ತಾರಕಾಸುರನಿಗೂ ಗೊತ್ತಾಗುತ್ತೆ. ಅದನ್ನ ಹಾಗೆ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಅಟ್ಟಿಸ್ಕೊಂಡ್ ಬರ್ತಾನೆ ಗಂಗಾದೇವಿಯ. ಆಗ ಗಂಗಾದೇವಿಯ ಆ ತನ್ನ ಒಡಲಲ್ಲಿ ಇಟ್ಕೊಳ್ಳೋಕ್ಕಿಂತ ಮುಂಚೆನೆ ಅದು ಜಾರಿ ಬಿಡುತ್ತೆ. ಜಾರಿ ಬಿದ್ದು ಅದು ಮಗುವಾಗಿ ಜನನ ಆಗುತ್ತೆ. ಆ ಮಗುವಾಗಿ ಜನನ ಆದಾಗ ಅದು ಕೃತಿಕಾ ನಕ್ಷತ್ರ ಆಗಿರುತ್ತೆ. ಕೃತಿಕಾ ದೇವತೆಗಳು ತಮ್ಮ ನಕ್ಷತ್ರದಲ್ಲಿ ಆ ಮಗು ಹುಟ್ಟಿದೆ ಅಂತ ಹೇಳಿ ತನಗ್ ಬೇಕು ತನಗ್ ಬೇಕು ಅಂತ ಆಸೆ ಪಡ್ತಾರೆ. ಆಗ ಆ ಮಗು 6 ಮಕ್ಕಳಾಗಿ ಪರಿವರ್ತನೆ ಆಗುತ್ತೆ. ಕೃತಿಕಾ ತಾಯಂದ್ರು ತಮ್ಮ ಲೋಕಕ್ಕೆ ಅವಳನ್ನು ಕರ್ಕೊಂಡು ಹೋಗಿ ಆ ತಾಯಂದ್ರು ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾರೆ. ಇದು ಪಾರ್ವತಿ ದೇವಿಗೆ ಗೊತ್ತಾಗುತ್ತೆ. ಆಕೆ ಓಡೋಡಿ ಬಂದು ಈ ಮಗು ತನ್ನದು ಅಂತ ಹೇಳಿ 6 ಮಕ್ಕಳನ್ನು ಸಹ ಒಂದು ಮಾಡಿ ಹಪ್ಕೊಳ್ತಾಳೆ. ಆಗ ಅದು ಒಂದು ದೇಹ ಆಗುತ್ತೆ, 6 ತಲೆಗಳಾಗುತ್ತೆ. ಇದಕ್ಕೆ ಷಣ್ಮುಖ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಕೃತಿಕಾ ದೇವತೆಗಳು ನೋಡ್ಕೊಂಡಿದ್ರಿಂದ ಕಾರ್ತಿಕೇಯ ಅನ್ನೋ ಹೆಸರು ಬರುತ್ತೆ. ಸ್ಕಂದ ಅನ್ನೋ ಹೆಸರು, ಷಣ್ಮುಖ, ಸುಬ್ರಹ್ಮಣ್ಯ, ದಂಡಸೇನಾ ನಾಯಕ, ಸುಬ್ರಹ್ಮಣ್ಯ, ಕುಮಾರಸ್ವಾಮಿ, ಕಾರ್ತಿಕೇಯ ಅನ್ನೋ ಹೆಸರೆಲ್ಲ ಸುಬ್ರಹ್ಮಣ್ಯನಿಗೆ ಬಂದಿರ್ತಕ್ಕಂಥದ್ದು. ಮಕ್ಕಳು ಬೇಕು ಅಂತ ಬಯಸೋರೆಲ್ಲರೂ ಸಹ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಬೇಕು, ಪಾರ್ವತಿಯನ್ನ ಪರಿಪರಿಯಾಗಿ ಬೇಡ್ಕೊಳ್ಬೇಕು. ಆಗ ಆಕೆ ಕರುಣೆ ಮಾಡ್ತಾಳೆ.
ಸ್ಕಂದನಂತಹ ಮಗುವನ್ನ, ತೇಜಸ್ಸಿರ್ತಕ್ಕಂತಹ ಶಕ್ತಿ ಇರ್ತಕ್ಕಂತಹ ಮಗುವನ್ನ ಪ್ರತಿಯೊಬ್ಬರು ಪಡ್ಕೊಳ್ಬೇಕು ಅನ್ನೋ ಒಂದು ಆಸೆಯಿಂದ ಸ್ಕಂದ ಮಾತಾ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಸ್ಕಂದ ಮಾತಾ ದೇವಿ 4 ಕೈಗಳನ್ನ ಹೊಂದಿದ್ದು, 2 ಕೈಗಳಲ್ಲಿ ಕಮಲದ ಹೂಗಳನ್ನ ಇಟ್ಕೊಂಡಿರ್ತಾಳೆ, ಒಂದು ಕೈಯಲ್ಲಿ ಅಭಯ ಹಸ್ತವನ್ನ ನೀಡ್ತಾ ಇರ್ತಾಳೆ, ಇನ್ನೊಂದು ಕೈಯಲ್ಲಿ ಷಣ್ಮುಖರನ್ನ ಹಿಡ್ಕೊಂಡಿರ್ತಾಳೆ. ಎಷ್ಟು ಪ್ರಶಾಂತವಾದ ಶಾಂತಿಯಾದ ಮುಖವನ್ನ ತಾಯಿ ಹೊಂದಿರ್ತಾಳೆ. ಪ್ರತಿಯೊಂದು ತಾಯಂದ್ರಿಗೂ ಹೆಣ್ಣು ಮಕ್ಕಳಿಗೂ ಆಕೆ ಅಭಯವನ್ನ ನೀಡ್ತಾ ಇರ್ತಾಳೆ. ಅಂತಹ ತೇಜಸ್ಸು, ಓಜಸ್ಸು, ವರ್ಚಸ್ಸು ಇರ್ತಕ್ಕಂತಹ ಸ್ಥೈರ್ಯ, ಧೈರ್ಯ ಇರ್ತಕ್ಕಂತಹ ಮಗುವನ್ನ ಕರುಣೆ ಮಾಡೋದಕ್ಕೆ ನಾವೆಲ್ಲ ತಾಯಂದ್ರು ಮಕ್ಕಳನ್ನ ಅದು ಮಾಡ್ಬೇಡ, ಇದು ಮಾಡ್ಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ತೊಂದ್ರೆ ಆಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ ಅಂತ ಭಯ ಇಡಿಸ್ತೀವಿ. ಎಲ್ಲೋ ಹೋಗೋಕ್ಕೂ ಬಿಡೋದಿಲ್ಲ, ಅವರಲ್ಲಿರ್ತಕ್ಕಂಥ ಧೈರ್ಯವನ್ನ ಕುಗ್ಗಿಸ್ಬಿಡ್ತೀವಿ. ಚಿಕ್ಕಂದಿನಿಂದನೇ ಆ ಮಕ್ಕಳನ್ನ ಒಂದು ಗುಬ್ಬಚ್ಚಿ ಗೂಡಲ್ಲಿ ಬೆಳೆಯೋ ರೀತಿಯಲ್ಲಿ ಮಾಡ್ತೀವಿ. ಇಲ್ಲಾಂದ್ರೆ ವಿಪರೀತ ವ್ಯಾಮೋಹಕ್ಕೆ ಒಳಗಾಗಿ ಅವ್ರಿಗೆಲ್ಲ ಸಲದನ್ನ ಹೇಳ್ಕೊಡ್ತೀವಿ, ತಗೊಳ್ತೀವಿ, ಏನೋ ಒಂದು ಮಾಡ್ತಿರ್ತೀವಿ. ಆದ್ರೆ ಪಾರ್ವತಿ ದೇವಿ ತಾರಕಾಸುರನ ಸಂಹಾರ ಮಾಡೋದಕ್ಕೆ ಆ ಸ್ಥೈರ್ಯವನ್ನ ತುಂಬಿಸ್ತಾಳೆ, ಧೈರ್ಯವನ್ನ ತುಂಬಿಸ್ತಾಳೆ. ನೀನು ಹುಟ್ಟಿರೋದ್ರಿಂದ ಒಂದು ವಿಚಾರಕ್ಕೆ ನೀನು ಯುದ್ಧವನ್ನ ಮಾಡಿ ಗೆದ್ದು ಬಾ ಮಗು ಅಂತ ಹೇಳಿ ಆಕೆ ಅಸ್ತ್ರಗಳನ್ನ ಕೊಡ್ತಾಳೆ, ಆತನಿಗೆ ಶಕ್ತಿಯನ್ನ ಕೊಡ್ತಾಳೆ, ವಿಜಯಿಯಾಗಿ ಬಾ ಅಂತ ಹೇಳಿ ಆಕೆ ಆತನನ್ನ ಕಳಿಸ್ತಕ್ಕಂಥದ್ದು. ಆಗ ಕುಮಾರಸ್ವಾಮಿ ತಾರಕಾಸುರನ ಸಂಹಾರ ಮಾಡ್ತಕ್ಕಂಥದ್ದು. ಪುರಾಣಗಳಲ್ಲಿ ಇದರ ಉಲ್ಲೇಖ ಇದೆ. ಆ ಕಥೆಯನ್ನೆಲ್ಲರೂ ಸಹ ತಿಳ್ಕೊಳ್ಬೇಕು. ಅಂತಹ ಅದ್ಭುತವಾದ ಶಕ್ತಿ ಚೈತನ್ಯವಂತವಾದ ಸ್ಕಂದ ಮಾತ ಅಂದ್ರೆ ಸ್ಕಂದನಿಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂಥ ಆ ತಾಯಿಯನ್ನ ಯಾರೆಲ್ಲ ಆರಾಧನೆ ಮಾಡ್ತಾರೋ ಇಡೀ ಮನೆ ರಕ್ಷಣೆಗೊಳಗಾಗುತ್ತೆ. ಯಾವ ದುಷ್ಟ ಕೆಟ್ಟ ಅಸುರ ರಾಕ್ಷಸ ಕಣ್ಣುಗಳಿಗಾಗ್ಲಿ ಅಂತಹ ಕೃತ್ಯಗಳಿಗಾಗ್ಲಿ ಆ ಮಕ್ಕಳು ಅಥವಾ ಕುಟುಂಬ ಒಳಗಾಗೋದಿಲ್ಲ. ಮನೆಯಿಂದ ಹೊರಗಡೆ ಹೋದ್ರೆ ಮಕ್ಕಳು ಎಷ್ಟೊಂದು ಕಷ್ಟ ಪಡ್ತಾ ಇರ್ತಾರೆ. ಯಾವ ಒಂದು ತೊಂದರೆಗೆ ಸಿಕ್ಕಾಕೊಳ್ತಾರೋ, ಯಾರ ಕ್ರೂರತ್ವಕ್ಕೆ ಬಲಿ ಆಗ್ತಾರೋ ಅನ್ನೋ ಭಯ ಇರುತ್ತೆ. ಅಂತವ್ರೆಲ್ಲರೂ ಸಹ ಸ್ಕಂದ ಮಾತೆಯನ್ನು ಆರಾಧನೆ ಮಾಡ್ತಾ ತಮ್ಮ ಮಕ್ಕಳಿಗೂ ತಮಗೂ ರಕ್ಷಣೆಯನ್ನು ಕೋರ್ಬೇಕಾಗುತ್ತೆ. ಸ್ಕಂದ ಮಾತಾ ಮಂತ್ರವನ್ನ ಪಠನೆ ಮಾಡ್ಬೇಕಾಗುತ್ತೆ. ಯಾ ದೇವಿ ಸರ್ವಭೂತೇಶು ಸ್ಕಂದ ಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ, ಓಂ ಸ್ಕಂದ ಮಾತಾ ದೇವಿಯೇ ನಮಃ ಅನ್ನೋದನ್ನ 108 ಬಾರಿ ಪಠನೆ ಮಾಡ್ಬೋದು. ಅಥವಾ ಮನಸ್ಸಲ್ಲೇ ಹೇಳ್ಕೊಳ್ತಾ ಕೆಲಸಗಳನ್ನ ಮಾಡೋದ್ರಿಂದ ತಮ್ಮ ಮಕ್ಕಳನ್ನ ಆಕೆ ನೋಡ್ಕೊಳ್ತಾ ಇದ್ದಾಳೆ, ಲಾಲಿಸ್ತಾ ಇದ್ದಾಳೆ, ಎಲ್ಲರಿಂದನೂ ರಕ್ಷಣೆ ಮಾಡ್ತಾ ಇದ್ದಾಳೆ. ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಜಾಗದಲ್ಲೂ ತಮ್ಮ ಮಕ್ಕಳಿಗೆ ಆಕೆ ರಕ್ಷಣೆಯನ್ನ ಕೊಡ್ತಾ ಇದ್ದಾಳೆ ಅಂತ ಭಾವಿಸೋದ್ರಿಂದ, ಆ ರೀತಿ ಭಾವಿಸೋದ್ರಿಂದಲೇ ಎಷ್ಟೋ ಒಳ್ಳೇದಾಗುತ್ತೆ. ಪೂಜೆ ಪುನಸ್ಕಾರ ಮಾಡ್ಲಿಲ್ಲ ಅಂತಂದ್ರು ರಕ್ಷಣೆಯನ್ನ ಕೋರಿ ಪ್ರತಿ ಸಲ ತಾಯಿಯನ್ನ ನಂಬಿ, ತಾಯಿ ನಿಮ್ಮ ಮಕ್ಕಳ ಜೊತೆ ಇದ್ದಾಳೆ, ನಿಮ್ಮ ಜೊತೆ ಇದ್ದಾಳೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ, ಆ ರೀತಿ ನೆನೆಸ್ತಾ ಇದೀವಿ, ಅದು ಎಷ್ಟೋ ಒಳ್ಳೇದನ್ನ ಮಾಡ್ತಾ ಇರುತ್ತೆ. ಪೂಜೆ ಮಂತ್ರ ಜಪ ಮಾಡ್ಲಿಲ್ಲ ಅಂತಂದ್ರು ತಾಯಿಯನ್ನ ನಂಬಿ ತಾಯಿಯ ಮೇಲೆ ಭರವಸೆ ಇದೆ, ಆ ತಾಯಿ ಎಲ್ಲರನ್ನು ರಕ್ಷಿಸ್ತಾಳೆ. ನಾವೆಲ್ಲರೂ ಆಕೆಯ ಮಕ್ಕಳಲ್ವಾ, ನಮ್ಮನ್ನ ಸದಾ ಕಾವಲು ಕಾಯ್ತಾ ಇರ್ತಾಳೆ, ನಮ್ಮನ್ನ ರಕ್ಷಣೆ ಮಾಡ್ತಾಳೆ, ನಮಗೆ ಬೇಕಾದನ್ನು ಕೊಡ್ತಾಳೆ, ಬೇಡವಾದ ಜಾಗಕ್ಕೆ ಹೋಗೋಕೆ ಬಿಡೋದಿಲ್ಲ, ಬೇಡವಾದ ಜನ ಬರೋದಕ್ಕೆ ಆಕೆ ಬಿಡೋದೇ ಇಲ್ಲ, ನಮ್ಮನ್ನ ರಕ್ಷಣೆ ಮಾಡ್ತಾ ಇರ್ತಾಳೆ, ನಮ್ಮನ್ನು ಅಂತ ಜಾಗಕ್ಕೆ ಹೋಗೋಕೆ ಬಿಡೋದಿಲ್ಲ. ಹಾಗಾಗಿ ಸ್ಕಂದ ಮಾತಾ ದೇವಿಯನ್ನ ಪ್ರತಿಯೊಬ್ರು ಆರಾಧನೆ ಮಾಡ್ಕೊಳ್ಬೇಕು. ನಾವೆಲ್ಲ ಆ ಜಗಜ್ಜನನಿಯ ಮಕ್ಕಳು ಆಕೆ ನಮಗೆಲ್ಲರಿಗೂ ಸಹ ಜನನಿ, ಸೃಷ್ಟಿಕರ್ತೆ ಆಕೆ ಆಗಿರೋದ್ರಿಂದ, ಆ ಆದಿ ಪರಾಶಕ್ತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆಗಿರೋದ್ರಿಂದ ನಾವೆಲ್ಲರೂ ಸಹ ಆಕೆಯನ್ನು ಆರಾಧನೆ ಮಾಡ್ಕೊಳ್ಬೇಕು. ತುಂಬಾ ಜನ ಅನ್ಕೊಳ್ತಾರೆ ಆ ಒಂದು ಸಮಸ್ಯೆ ಇರೋರು ಮಾತ್ರ ಆಕೆಯನ್ನ ಆರಾಧನೆ ಮಾಡ್ಕೊಳ್ಬೇಕು ಅಂತ. ಇಲ್ಲ, ಪ್ರತಿಯೊಬ್ಬರು ಸಹ ಆರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲಾ ರೀತಿಯಿಂದಲೂ ಪ್ರೊಟೆಕ್ಷನ್ ಸಿಗುತ್ತೆ. ಮಕ್ಕಳಿಗೆ ಅಪಾರ ಬುದ್ಧಿವಂತಿಕೆ ಬರುತ್ತೆ, ಧೈರ್ಯ ಬರುತ್ತೆ, ಎಲ್ಲದರಲ್ಲೂ ಮುನ್ನುಗ್ಗುವಂತ ಒಂದು ಸ್ಥೈರ್ಯ ಬರುತ್ತೆ, ಕೆಟ್ಟ ಚಾಳಿಗೆ ಬೀಳೋದನ್ನ ತಪ್ಪಿಸುತ್ತೆ, ಹಾಗೆ ಎಲ್ಲರಿಂದಲೂ ರಕ್ಷಣೆ ಸಿಗುತ್ತೆ. ಇನ್ನು ಇವತ್ತು ದಧ್ಯನ್ನ ಅಂತಂದ್ರೆ ಮೊಸರನ್ನವನ್ನ ನೈವೇದ್ಯ ಮಾಡಿ ಮಕ್ಕಳಿಗೆ ಕೊಟ್ಟು ತಾವು ಸ್ವೀಕಾರ ಮಾಡೋದ್ರಿಂದ ಆಕೆಯ ಅನುಗ್ರಹದಿಂದ ಶಾಂತಿ, ಸಮಾಧಾನ, ಸಂತೋಷ ಅನ್ನೋದು ಸಿಗ್ತಾ ಇರುತ್ತೆ. ಇನ್ನು ಸುರಕ್ಷತೆಯ ಭಾವನೂ ಸಹ ನಮ್ಗೆ ಇರುತ್ತೆ. ಎಲ್ಲೂ ಹೋದ್ರು ಮಕ್ಕಳು ಎಷ್ಟೊತ್ತಿಗೆ ಬಂದ್ರು ಏನೇ ಆಗಿದ್ರು ಸಹ ಯಾವುದೇ ಒಂದು ಓದೋದಕ್ಕೋ ಕೆಲಸಕ್ಕೋ ಹೋಗಿದ್ದು ಮನೆಗೆ ವಾಪಸ್ ಬರೋವರೆಗೂ ಸುರಕ್ಷಿತವಾಗಿ ಬರ್ತಾರೆ, ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಸ್ಕಂದ ಮಾತೆಯನ್ನ ನಾವು ಆರಾಧನೆ ಮಾಡ್ಕೊಳ್ಬೇಕು. ಸ್ಕಂದ ಅಥವಾ ಷಣ್ಮುಖ ಅಂತಂದ್ರೆ ಈ ಮಗು ವೇದಗಳ 6 ಅಂಗಗಳನ್ನು ಸೂಚಿಸುತ್ತೆ. ಹಾಗಾಗಿ ನಾವು ಷಣ್ಮುಖನನ್ನ ಆರಾಧನೆ ಮಾಡೋದು, ಸ್ಕಂದ ಮಾತೆಯನ್ನ ಆರಾಧನೆ ಮಾಡೋದ್ರಿಂದ ನಮ್ಗೆ ಜ್ಞಾನ ಅಭಿವೃದ್ಧಿ ಆಗುತ್ತೆ, ನಮ್ಗಿರ್ತಕ್ಕಂಥ ಮೌಢ್ಯತೆ ಎಲ್ಲವೂ ದೂರ ಹೋಗುತ್ತೆ, ಅಜ್ಞಾನ ದೂರ ಹೋಗುತ್ತೆ, ಭ್ರಮೆ ಭ್ರಾಂತಿ ಅನ್ನೋದು ದೂರ ಆಗುತ್ತೆ. ನಾವು ಹೇಗಿರ್ಬೇಕು ಅನ್ನೋ ಒಂದು ಕಾಳಜಿ ಮಕ್ಕಳಿಗೂ ನಮಗೂ ಸಹ ಬರುತ್ತೆ. ಮಕ್ಕಳ ಹತ್ರ ಹೇಗ್ ನಡ್ಕೊಳ್ಬೇಕು ಅಂತ ತಾಯಂದ್ರೆ ಗೊತ್ತಾಗುತ್ತೆ, ತಂದೆ ತಾಯಿ ಹತ್ರ ಹೇಗಿರ್ಬೇಕು ಅನ್ನೋ ಒಂದು ಜವಾಬ್ದಾರಿಯುತವಾದ ಒಂದು ಕರ್ತವ್ಯಗಳು ಮಕ್ಕಳಲ್ಲಿ ಅರಿವು ಮೂಡುತ್ತೆ. ಹಾಗಾಗಿ ಸ್ಕಂದ ಮಾತಾ ದೇವಿಯನ್ನ ಎಲ್ಲರೂ ಆರಾಧನೆ ಮಾಡಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವ ಸಮಯದಲ್ಲಾಗುತ್ತೋ ಆ ಸಮಯದಲ್ಲಿ ಮಾಡಿ ಮಕ್ಕಳಿಗೆ ಆಶೀರ್ವಾದವನ್ನು ನೀಡಿ. ಇನ್ನು ಪೂಜೆ ಮಾಡಿದ್ರೆ ತಂದೆ ತಾಯಿಗೆ ಒಂದು ಶಕ್ತಿ ಬರುತ್ತೆ. ಮಕ್ಕಳ ಕೈನಲ್ಲಿ ಮಾಡಿಸಿ ಅಥವಾ ನೀವು ಮಾಡಿದ್ದು ಆದ್ಮೇಲೆ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡಿ ಅವರನ್ನ ಹಾರೈಸಿ, ಅದರಿಂದ ಎಷ್ಟೋ ಒಳ್ಳೇದಾಗ್ಬಿಡುತ್ತೆ. ತಾಯಿ ಅಂತಂದ್ರೆ ಹೃದಯದಿಂದ ತಮ್ಮ ಮಕ್ಕಳನ್ನ ಪ್ರೀತಿ ಮಾಡ್ಬೇಕು. ಮಕ್ಕಳನ್ನ ಎಂತಹ ಕಷ್ಟ ಬಂದ್ರೂ ಪಾರ್ ಮಾಡುವಂತಹ ಒಂದು ಮನಸ್ಸು, ಶಕ್ತಿ, ಧೈರ್ಯ, ಅಂತಹ ಸಾಮರ್ಥ್ಯ ತಾಯಂದ್ರಿಗೆ ಇರ್ಬೇಕು. ಇಲ್ಲಿ ತಾಯಿನೇ ಮುಖ್ಯ ಆಗ್ತಾರೆ. ಹಾಗಾಗಿ ತಾಯಿಗೆ ಇಷ್ಟೆಲ್ಲ ಶಕ್ತಿ ಬಂದು ತಮ್ಮ ಮಕ್ಕಳನ್ನ ಸದಾ ರಕ್ಷಣೆ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಚೈತನ್ಯವನ್ನ ಪಡ್ಕೊಳ್ಳಿ.